ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಅರಸು ಮಹಾಮಂಡಳಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅರಸು ಜಮಖಾನ ಕ್ಲಬ್ನ ಆವರಣದಲ್ಲಿ ಹಾಗೂ ಅವರ ಸಹಕಾರದೊಂದಿಗೆ ಶ್ರೀ ಡಿ ದೇವರಾಜ ಅರಸ್ ಜನ್ಮದಿನೋತ್ಸವ ಆಚರಣೆ ಮತ್ತು ಅರ್ಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ವಿಕ್ರಮ್ ಚದುರಂಗ, ಗುರು ವೆಂಕಪ್ಪಯ್ಯ ಒಡೆಯರು ಸ್ವಾಮಿಗಳು, ಶ್ರೀ ಸೋಮೇಶ್ವರನಾಥಾನಂದ ಸ್ವಾಮಿಗಳು, B S Sridhar Raje Aras, M L Basavaraje Aras, Mohan Raje Aras, Adarsh B Aras, M G R Aras, H M T Lingaraje Aras, Arasu Mandali Sangha, Arasu Mandali ಸಹಕಾರ ಸಂಘ, ಅನ್ವೇಷಣಾ ಸೇವಾ ಟ್ರಸ್ಟ್, ಅರಸು ಮಹಿಳಾ ಜಾಗೃತಿ ಟ್ರಸ್ಟ್ ಇಂದ ಪಾಲ್ಗೊಂಡಿದ್ದರು.
ಮಹಾಮಂಡಳಿ ಚಾರಿಟಬಲ್ ಟ್ರಸ್ಟ್ ಈ ಒಂದು ಕಾರ್ಯಕ್ರಮ ದೇವರಾಜಸ್ನವರ ಜನ್ಮದಿನೋತ್ಸವ ಹಾಗೂ ಅರಸು ಜನಾಂಗದ ಪ್ರತಿಭಾವಂತ ಮಕ್ಕಳು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಡಿಸ್ಟ್ರಿಬ್ಯೂಷನ್ ಅನ್ನು ನಾವು ಮಾಡಿದ್ದೇವೆ. ಇದಕ್ಕೆ ಕಾರಣಕರ್ತರು ಟ್ರಸ್ಟ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಲವಾರು ಜನ ಇದಕ್ಕೆ ಕಾರಣಭೂತರಾಗಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೆ ನಮ್ಮ ಅರಸು ಜಮ್ಖಾನ ಕ್ಲಬ್ನವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳು. ಬಹಳ ಮುಖ್ಯವಾಗಿ ಅರಸು ಜನಾಂಗ ಒಂದುಗೂಡಬೇಕು, ಒಟ್ಟಾಗಿ ಕೆಲಸ ಮಾಡಬೇಕು. ಇಂಥ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ಯಶಸ್ಸಿಗೆ ಶ್ರಮ ಪಡಬೇಕು ಅಂತ ಹೇಳಿ ನನಗೆ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸೊ ಹಾಗಾಗಿದೆ. ಸೊ ಅದರಿಂದ ನೀವು ಕೂಡ ವಿದ್ಯಾರ್ಥಿಗಳು ಹಳೆಯ ಎಲ್ಲ ತಿಳ್ಕೊಳ್ಳಿ. ಈ ಪುಸ್ತಕದಲ್ಲಿ ಓದಿದ್ರೆ ನಿಮ್ಗೆ ಹೆಚ್ಚು ಕಡಿಮೆ ನಮ್ಮ ಜನಾಂಗದ ಸುಮಾರು ಇತಿಹಾಸ ಸಿಗ್ತದೆ. ಇನ್ಫ್ಯಾಕ್ಟ್ ನೆಕ್ಸ್ಟ್ ಯೋಜನೆ ನಂದಿರೋದು ನನಗೆ ಆಶ್ಚರ್ಯ ಆಯಿತು. ಯಾರು ಇಲ್ಲಿ ಸ್ಕಾಲರ್ಶಿಪ್ ಕೊಟ್ಟರು ಕೇಳಿದ್ರೆ ಮಳವಳ್ಳಿ ತಾಲೂಕು ಅಂದ್ರೆ ಅಲ್ಲೇ ಎಷ್ಟೋ ಅರಸುಗಳ ಮನೆ ಇದೆ. ಆ ಊರುಗಳು ಎಷ್ಟು ಊರುಗಳಿದಾವೆ ಅಂದರೆ ನನಗೆ ಹೇಳಕ್ಕೆ ಅಸಾಧ್ಯ. ಅಫ್ಕೋರ್ಸ್ ಸಂಖ್ಯೆ ಕಡಿಮೆನೇ ಇರ್ಬೋದು, ಮೇ ಬಿ ಅರೌಂಡ್ ನಾನು ನಾನಾರು ಅನ್ಕೋತೀನಿ ಒಂದು ಲಕ್ಷ ಹತ್ರ ಆಗ್ಬೋದೇನೋ ಅಂತ ಅನ್ಕೊಂಡಿದ್ದೀನಿ. ಅದನ್ನು I want to next ಪುಸ್ತಕದಲ್ಲಿ ಏನು ಅಂದರೆ ಪ್ರತಿ ತಾಲೂಕಿನಲ್ಲಿ ಇರ್ತಕ್ಕಂತಹ ಹಳ್ಳಿಗಳು, ಹಳ್ಳಿಗಳ ಕಥೆ ಏನಾದ್ರು ಇದ್ದರೆ ಚರಿತ್ರೆ, ಈಗ ನಮ್ಮೂರ್ಗೊಂದು ಚರಿತ್ರೆ ಇದೆ, ದೊಡ್ಡಬಳ್ಳಾಪುರದ ಒಂದು ಚರಿತ್ರೆ ಇದೆ, ಮಲ್ಲಾಪುರದ ಚರಿತ್ರೆ ಇದೆ, ಅವೆಲ್ಲನೂ ಕೂಡ ಒಂದು ಸಂಕ್ಷಿಪ್ತ ಮಾಡಿ ಇನ್ನೊಂದು ಪುಸ್ತಕ ತರಬೇಕು. ಏಕೆಂದರೆ ಏನೋ ಭಾಷಣ ಮಾಡೋದು, ಹಿಂಗೆ ಸಭೆ ಸಮಾರಂಭ ಮಾಡೋದು, ಇವೆಲ್ಲ ಕನ್ಸ್ಟ್ರಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು. It needs support from all of you. ಅಂಥದ್ದೊಂದು ನಾವು ಮಾಡೋಣ ಅನ್ನೋದು ನೆಕ್ಸ್ಟ್ ಯೋಜನೆ ಇದೆ. ಅದರಿಂದ ನೀವೆಲ್ಲರೂ ಕೂಡ ಈ ಬುಕ್ನ ಪ್ರತಿಯೊಬ್ಬರು ಮನೇಲೂ ಇರಬೇಕು. ನಾನು ಸಾವಿರ ಪುಸ್ತಕ ಪ್ರಿಂಟ್ ಮಾಡಿಸ್ದೆ.
ಆಮೇಲೆ ನಾನು ಅದಲ್ಲದೆ ಒಂದು ಲಕ್ಷ ರೂಪಾಯಿ ಡೊನೇಷನ್ ಕೊಡ್ತೀನಿ, ಎವ್ರಿ ಇಯರ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಶ್ರೀಧರ್ ಹೇಳ್ತಾರೆ.
ಅದು ಅದಾದ್ಮೇಲೆ ಏನಾಯಿತು, ಈಗ ಅದು ಕೊಟ್ಟು ಅದಾಯಿತು. ಆಮೇಲೆ ಜೊತೆಗೆ ನನ್ನ ಮಗಳು ಬಂದ್ಲು. ಆಮೇಲೆ ಇನ್ನೊಬ್ಳು ಒಂದ್ಸರಿ ಅವಳು ಬಂದಾಗ ನಾನು ಹೇಳಿದೆ, ನೋಡಮ್ಮ, ನೀನು ಎಲ್ಲ ಅಲ್ಲಿ ಇಲ್ಲಿ ಸುಮ್ಮನೆ ಟೂರ್ ಮಾಡಿಕೊಂಡು ದುಡ್ಡು ಖರ್ಚು ಮಾಡ್ತಾ ಇದೀಯಾ, ನೀನು ವರ್ಲ್ಡ್ ಟೂರಿಂದ ನಿನ್ಗೇನು ಬರೋದಿಲ್ಲ. ವರ್ಲ್ಡ್ ಟೂರಿಂದ ನೀನು ನಾಲೆಡ್ಜ್ ಇಂಪ್ರೂವ್ ಆಗ್ಬೋದು ಅಥವಾ ನೀನು ನೋಡ್ಕೊಂಡಿರ್ಬೋದು, ಅದೇನು ಸುಮ್ಮನೆ ಅದು ಇವತ್ತು ನೋಡ್ತೀವಿ ನಾಳೆ ಮರ್ತು ಬಿಡ್ತೀವಿ. ಸೊ ಆದ್ದರಿಂದ ನೀನು ದಯವಿಟ್ಟು ಜನಗಳಿಗೆ ಸಹಾಯ ಮಾಡೋಕ್ಕೆ ನೋಡು, ಅಟ್ಲೀಸ್ಟ್ ಓದೋ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡೋಣ, ನಾವೇನಾದ್ರು ಮಾಡೋಣ, ನೀನು ಅದ್ರಲ್ಲಿ ಒಂದು ಫೈವ್ ಪರ್ಸೆಂಟ್ ನೀನು ಕೊಡು, ನೀನು ಖರ್ಚು ಏನು ಮಾಡ್ತೀಯ ಅದ್ರ ಒಂದು ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಕೊಡು ನೀನು ಅಂತ ಹೇಳಿ ಗಲಾಟೆ ಮಾಡಿದೆ. ಆಮೇಲೆ ಅವಳು ಆಯ್ತು ಡ್ಯಾಡಿ ಅಂತೇಳಿ ಅವಳು ಒಪ್ಕೊಂಡ್ಳು. ಅವಳು ನಾನು ಒಂದು ಲಕ್ಷ ಕೊಡ್ತೀನಿ ಅಂತ ಅವತ್ತೇನೆ. ಆಮೇಲೆ ನಾನಂದೆ, ನೀನು ಅವಳ ಮೊಮ್ಮ ನನ್ನ ಮೊಮ್ಮಗಳು ಕೆಲಸದಲ್ಲಿದ್ದಾಳೆ, ಅವಳು ಡಾಕ್ಟ್ರು. ಸೊ ಹಾಗಾಗಿ ಅವಳ ಮಗಳು ಅವಳ ಮಗಳಿಗೂ ಹೇಳು ನೀನು ಅಂತೇಳಿ ಮಾತನಾಡಿ ಅವಳು ಹತ್ರ ಮಾತಾಡ್ಬಿಟ್ಟು ಅವಳು ನಾ ಅವಳಿಗೆ ಹೇಳಿದೆ, ನಾನು ಒಂದು ಲಕ್ಷ ಕೊಡಬೇಕು ಅಂತ ಹೇಳಿದೆ. ಆಯ್ತು ತಾತ ಕೊಡ್ತೀನಿ ಅಂತ ಹೇಳಿದೆ. ಸೊ ಹಾಗಾಗಿ ನಾವು ಪ್ರತಿ ವರ್ಷ ನಾನು ನಾನು ಇವಳು ನನ್ನ ಮೊಮ್ಮಗಳು ಸೇರ್ಕೊಂಡು ಮೂರು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ. ಅದು ನಾವು ನಾವೇನು ಇರೋ ತನಕ ನಾವಿರೋ ತನಕ ನಾವು ಕೊಟ್ಟೆ ಕೊಡ್ತೀವಿ, ಅದೇ there is no doubt about it. ನಾವೇನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅದು ಅದನ್ನು ಮಕ್ಕಳುಗಳು ಯಾರು ಸದುಪಯೋಗ ಪಡಿಸ್ಕೋಬೇಕು. ಅದನ್ನು ನೀವು ಯಾರು ನೀವು ತಗೊಳ್ತೀರೋ ದಯವಿಟ್ಟು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಆಮೇಲೆ ನಮ್ಮಲ್ಲಿ ಹಸು ಜನಾಂಗದಲ್ಲೂ ಸುಧಾ ನಾನು ತಿಳಿದ ಮಟ್ಟಿಗೆ ಬೇಕಾದಷ್ಟು ಜನ ಚೆನ್ನಾಗಿ ಅನುಕೂಲವಾಗಿರೋರು ಇದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ನಮಗೆ ಗೊತ್ತಿರೋದು ನಾನು ಇಂಥವ್ರು ಅನುಕೂಲ ಇಂಥವ್ರು ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ಅನುಕೂಲವಾಗಿರೋರು ಇದ್ದಾರೆ. ಅನುಕೂಲವಾಗಿರೋರು ಬೇ ಅವರಿಗೆ ಸ್ಕಾಲರ್ಶಿಪ್ ನಿಜವಾಗ್ಲೂ ಬೇಕಾ ಅಂತ ಯೂಸ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ನಾನು ನಮ್ಗೆ ತಿಳಿದವರು ಯೂಸ್ ಮಾಡ್ಕೊಳ್ಳಿ. ಅನುಕೂಲವಾಗಿಲ್ಲದೆ ಇದ್ದವ್ರಿಗೆ ನಾವೇನು ಮಾಡ್ಬೋದು, ಜಾಸ್ತಿ ದುಡ್ಡು ಕೊಡ್ಬೋದು ಸ್ಕಾಲರ್ಶಿಪ್ನಲ್ಲಿ, ಒಂದು ಸ್ವಲ್ಪ ಅನುಕೂಲ ಆಗಲಿ ಅಂದ್ಬಿಟ್ಟು. ಅಂಥ ಟೈಮಲ್ಲಿ ಅಲ್ಲಿ ಭಾಳ ಅನುಕೂಲವಾಗಿರೋರು ಮಾಡೋರು ಯೋಚನೆ ಮಾಡಬೇಕು, ಅವರು ಬೇಕಾ ಸ್ಕಾಲರ್ಶಿಪ್ ತಗೊಳ್ಬೋದಾ ಬೇಡವಾ ಅಂತ ಹೇಳಿ ಒಂದು ಯೋಚನೆ ಮಾಡಬೇಕು. ಜೊತೆಗೆ ಅವರ ಪೇರೆಂಟ್ಸ್ ಯಾರಿದ್ದಾರೆ ಅವ್ರುಗಳು ತಮ್ಮ ಕೈಲಾದ ಕಾಂಟ್ರಿಬ್ಯೂಷನ್ನ ನಮ್ಮ ಸಂಸ್ಥೆಗೆ ಕೊಡಬೇಕು. ಅವ್ರು ಏನು ಐದು ಸಾವಿರ ಕೊಡಲಿ ಹತ್ತು ಸಾವಿರ ಕೊಡಲಿ ತಗೊಳ್ತೀವಿ. ಅದೇನಾಗಿದೆ, ಈ ಫಂಡು ಬೆಳಿಬೇಕು ಇದು ಇನ್ನೂ ಫಂಡು ನಮಗೆ ಇವಾಗ ಏನಾಗಿದೆ, ನಾವು ನಾಲ್ಕು ನಾವು ಕೊಡ್ತಾ ಇದ್ದೀವಿ ಎಷ್ಟೊಂದು ದುಡ್ಡು, ನಾಲ್ಕೂವರೆ ಲಕ್ಷ ದೇವರಾಯಸ್ ಫಂಡಿಂದ, ಇವಾಗ ಇವ್ರು ಶ್ರೀಧರ್ ಒಂದು ಲಕ್ಷ ಕೊಡ್ತಾರೆ, ದೇವರಾಯಸ್ ಫಂಡಿಂದ ಐವತ್ತು ಸಾವಿರ ಕೊಡ್ತಾ ಇದ್ದಾರೆ. ನಾಲ್ಕೂವರೆ ಲಕ್ಷ ನಾವು ಗ್ಯಾರಂಟಿ ಆಯ್ತು ಎವರಿ ಇಯರ್ ನಮಗೆ ಕೊಡ್ತಾ ಇದ್ದೀವಿ. ಬಟ್ ಅದು ಈಗ ಬರೀ ಅದನ್ನೇ ಕೊಡ್ತಾ ಬಂದು ಬೇರೆ ಫಂಡು ಸ್ವಲ್ಪ ಜಾಸ್ತಿ ಆಗಬೇಕಲ್ಲ ಟ್ರಸ್ಟ್ನಲ್ಲಿ, ಟ್ರಸ್ಟ್ನಲ್ಲಿ ಫಂಡ್ ಬರಬೇಕು, ಜಾಸ್ತಿ ಬಂದರೆ ಆ ಬಡ್ಡಿ ಎಷ್ಟೋ ಬರುತ್ತೆ, ಆವಾಗ ಕೊಡ್ಬೋದು. ಹಾಗಾಗಿ ದಯವಿಟ್ಟು ಇಲ್ಲಿ ಸೇರಿದ ಮಾನ್ಯರುಗಳು ದೊಡ್ಡವರು ಯಾರ್ಯಾರಿದ್ದಾರೆ ಮನಸ್ಪಟ್ಟು ಆದಷ್ಟು ತಮ್ಮ ಕೈಯಿಂದ ಡೊನೇಷನ್ ಸಾಧ್ಯವಾದರೆ ಟ್ರಸ್ಟ್ಗೆ ಒಂದು ಸ್ವಲ್ಪ ಡೊನೇಷನ್ ಕೊಡೋದು ನೋಡಿ.
Um, so I'm going to switch to English. Um, so ಅವ್ರು ನಮ್ಮ ತಂದೆ ಹೇಳ್ದಂಗೆ, as he said, uh, I decided to donate some money for the scholarships. Um, and so we wanted to uh, honor our Grandparents. So for my father's parents, B. Lingarajars and um, Mallajamani, and for my mother's uh, parents, uh, N. Basavaraj, Doctor N. Basavarajars and uh, Krishna Jamani, we thought that our family, um, in the honor of their name, because we have come up because of our heritage, because of what our grandparents on both sides have done for us, for me, my sisters, my cousins, all of us. So we thought that it would be, from a family perspective, it would be a wonderful opportunity for us to honor our grandparents um, who have done so much for us. So from, from my side and from my, from my daughter's side, uh, and from my father's side, of course, we are honoring our family name, our heritage, our ancestors who have done so much for us, for our families. And so that's why a scholarship has been set up for the children who can hopefully contribute in similar manner in the future.
ಎಲ್ಲ ವರ್ಗದವರನ್ನ ಅವರು ತನ್ನಂತೆ ಕಂಡಂಥವ್ರು. ಆಗಲೇ ಚದುರಂಗ ಅವರು ಹೇಳಿದ್ರು, ಬಸವಣ್ಣವರು ಹೇಳಿದಾಗೆ ಇವನಾರವ ಇವನಾರವ ಅನ್ನೋದನ್ನ, ಇವ ನಮ್ಮವ ಇವ ನಮ್ಮವ ಅನ್ನೋ ಭಾವನೆ ಏನಿತ್ತು ಬಸವಣ್ಣ ತುಂಬಿಕೊಟ್ಟಿದ್ರೋ ಅದನ್ನೆಲ್ಲವನ್ನೂ ಮೈಗೂಡಿಸ್ಕೊಂಡಿದ್ದಂಥವ್ರು ನಮ್ಮ ಅರಸನಂತಂದವರು ಒಡೆಯರು. ಆ ಆ ಪರಂಪರೆಯಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ಕೊಡಗೈ ಹಸ್ತಗಳಾಗಿ ಈ ವೇದಿಕೆಯಲ್ಲಿ ಹೇಳಿ ಹೇಳಿದವರು ತುಂಬಾ ತುಂಬಾ ಅಧಿಕಾರಿಗಳಲ್ಲಿದ್ದಂಥವ್ರು. ನೀವೆಲ್ಲ ಒಟ್ಟಾಗಿ ಸೇರಿ ಮುಂದಿನ ಮಕ್ಕಳು ಇಲ್ಲಿ ಬಂದು ಕುಳಿತಿದ್ದಾರೆ, ಅವರೆಲ್ಲರೂ ಕೂಡ ಈ ನಾಡನ್ನ ಕಟ್ಟುವಂತ ಶಕ್ತಿ ಅವರಲ್ಲಿದೆ. ಅವರಿಗೆ ಒಂದಷ್ಟು ಪ್ರೋತ್ಸಾಹವನ್ನು ಮಾಡಿದ್ರೆ, ಅವರಿಗೆ ಈ ನಾಡನ್ನು ಆಳದವರು ಇಂತಹ ಮಹನೀಯರ ಜೀವನ ಚರಿತ್ರೆಯನ್ನ ತುಂಬಿದ್ರೆ ಅವರು ಒಂದು ದಿವಸ ಹೀಗೆ ಅವರ ಹಾಗೆ ಸಾರ್ಥಕ ಜೀವನವನ್ನು ನಡೆಸಲಿಕ್ಕೆ ಆಗ್ತದೆ. ಅಂತಹ ಕೆಲಸವನ್ನು ಮಾಡುವಂತಹ ಒಂದು ಒಳ್ಳೆಯ ಕೆಲಸ ಈ ಟ್ರಸ್ಟಿಂದ ನಡೀತಾ ಇದೆ. ನಮ್ಮ ಶ್ರೀ ಶ್ರೀ ಶ್ರೀರಾಜ ಅರಸು ಅವರು, ಶ್ರೀಮತಿ ಪುಟ್ಟವೀರಮ್ಮ ಕಿವುಡಮೂಗ ಮಕ್ಕಳು, ನೂರು ಮಕ್ಕಳು ಕಿವಿ ಕೇಳೋದಿಲ್ಲ, ಆದ್ರೆ ಮಕ್ಕಳು ಎಷ್ಟು ಸುಂದರವಾಗಿರ್ತಾರೆ, ತುಂಬಾ ಚೆನ್ನಾಗಿದ್ದಾರೆ, ಎಲ್ಲರೂ ಕೂಡ ತುಂಬಾ ಬುದ್ಧಿವಂತರು. ಕಿವಿ ಮಾತ್ರ ಕೇಳೋದಿಲ್ಲ, ಬಾಯಿ ಬರೋದಿಲ್ಲ. ಅಂಥ ಮಕ್ಕಳನ್ನ ಗುರುತಿಸಿ ಆ ಮಕ್ಕಳಿಗೆ ಏನೇನು ವ್ಯವಸ್ಥೆ ಆಗ್ಬೇಕು ಅವತ್ತೇ ಬಹುಪಾಲು ಆಲೆ ಹದಿನೈದು ಹದಿನಾರು ವರ್ಷಗಳು ಇಲ್ಲಿ ಕಳೆದು ಅವರು ತುಂಬಾ ಶಕ್ತಿಯಾಗಿದ್ರು, ಇವತ್ತು ನಡೀಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಅವರು ಅವರೇ ಬಂದು ಕಾರ್ ತಗೊಂಡು ಬಂದು ನಿಂತ್ಕೊಂಡು ಆ ಮಕ್ಕಳಿಗೆ ಏನೇನು ಆಗ್ಬೇಕು ಅಂತ ಹೇಳಿ ಆ ಎಲ್ಲ ವ್ಯವಸ್ಥೆಯನ್ನು ಅವ್ರು ಮಾಡಿದಂಥ ದಿನಗಳು ನಾನು ನೆನ್ಕೊಳ್ತಾ ಇದ್ದೀನಿ.
ಈ ಒಂದು ಈ ತರ ಒಂದು ಕಾರ್ಯಕ್ರಮವನ್ನ ದೇವರಾಜ ಅರಸ್ನವರ ಒಂದು ಜನ್ಮದಿನಾಚರಣೆ, ಅದರ ಅಂಗವಾಗಿ ನಮ್ಮ ಮಕ್ಕಳಿಗೆ ಒಂದು ವಿದ್ಯಾರ್ಥಿ ವೇತನ ಆಗಲಿ ಇರ್ಬೋದು, ಮತ್ತೆ ಪ್ರತಿಭಾ ಪುರಸ್ಕಾರನ ಮಾಡಿದ್ದೀವಿ. ಅದರ ಅಂಗವಾಗಿ ಮುಂದುವರಿದ ಭಾಗವಾಗಿ ಈ ಈ ವರ್ಷನೂ ಕೂಡ ಆ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಈ ದಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮುಖ್ಯ ಅತಿಥಿಗಳಾಗಿ ಶ್ರೀ ದೇವರಾಜ ಅರಸು ಅವ್ರ ಬಗ್ಗೆ ನಾಲ್ಕಾರು ಮಾತಾಡ್ಲಿಕ್ಕೆ ಬಂದಿರತಕ್ಕಂಥ ನಮ್ಮ ಡಾಕ್ಟರ್ ವಿಕ್ರಮ್ ಚದುರಂಗ ಅವರಿಗೆ ಎಲ್ಲರ ಪರವಾಗಿ ಮತ್ತೆ ನಮ್ಮ ಸಂಸ್ಥೆ ಪರವಾಗಿ ಸ್ವಾಗತ ಬಯಸ್ತೇನೆ. ವಿಕ್ರಮ್ ಚದುರಂಗ ಅಂದ್ರೆ ಕೆಲವು ಮಕ್ಕಳಿರೋದ್ರಿಂದ ನಾನು ಹೇಳ್ತೀನಿ, ಅವರು ನಮಗೆಲ್ಲ ಗೊತ್ತಿದ್ದಾರೆ, ಮಕ್ಕಳಿಗೆ ಕೆಲವರು ಗೊತ್ತಾಗ್ಬೋದು. ನೀವು ನೋಡಿರ್ಬೋದು, ಚದುರಂಗ ಅಂತ ಹೆಸರು ಕೇಳಿದ್ದೀರಾ ಮಕ್ಕಳ? ಚದುರಂಗ ಅಂತ ಹೆಸರು ಕೇಳಿದ್ದೀರಾ? ಕೇಳಿರೋ ಕೈ ಎತ್ತಿ ಎಷ್ಟು ಜನ ಕೇಳಿದ್ದೀರಿ? ಒಬ್ರು, ಇಬ್ರು, ಮೂರು, ನೋ ನೋ. ಸಿ ಚದು ಚದುರಂಗ ಅವರು ಇಡೀ ನಮ್ಮ ಒಂದು Kannada ಸಾಹಿತ್ಯ ಕ್ಷೇತ್ರದಲ್ಲಿ Kannada ಸಾಹಿತ್ಯ ಕ್ಷೇತ್ರದಲ್ಲಿ ಮೇರು ಪರ್ವತ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರು ಬರೆದಿರುವಂತ ಕಾದಂಬರಿಗಳು ಎಷ್ಟು ಏನು ದೇಶ ವಿದೇಶಗಳಲ್ಲೆಲ್ಲ ಪ್ರಸಿದ್ಧಿ ಪಡೆದಿದೆ. ಅವರ ಕಾದಂಬರಿಗಳು ಚಲನಚಿತ್ರಗಳಾಗಿವೆ. ಅವರು ನಮ್ಮ ದೇವರಾಜ ಅರಸುನವರ ಸೋದರ ಸಂಬಂಧಿ ಕೂಡ. ಸೊ ಅವರ ಒಂದು ಬಗ್ಗೆ ನಾವು ತಿಳ್ಕೋಬೇಕಾಗಿದ್ದು ಆ ಒಂದು ನಮ್ಮ ಒಂದು ಅವಶ್ಯಕ. ಈಗ ಅವ್ರ ಬಗ್ಗೆ ಕೆಲವು ಪುಸ್ತಕಗಳಿವೆ, ನಾವು ಆಮೇಲೆ ಗ್ರೂಪಲ್ಲಿ ಹಾಕ್ತೇನೆ, ಯಾರು ಬೇಕೋ ದಯವಿಟ್ಟು ನಮ್ಮ ಜನಾಂಗದ ಹಿರಿಯರ ಬಗ್ಗೆ, ಆ ಸಾಹಿತಿಗಳ ಬಗ್ಗೆ, ಸಾಧಕರ ಬಗ್ಗೆ ತಿಳ್ಕೋಬೇಕಾದ್ದು ನಮ್ಮೆಲ್ಲ ಇಂದಿನ ಯುವ ಪೀಳಿಗೆಯ ಒಂದು ಕರ್ತವ್ಯ ಅಂತ ನಾನಾದ್ರೂ ಭಾವಿಸ್ತಾ, ಈ ದಿನ ವಿಕ್ರಮ್ ಚದುರಂಗ ಬರೆದ್ರೆ ಆ ಚದುರಂಗ ಅವರು ನಮ್ಮ ವಿಕ್ರಮ್ ಅವರು ಚದುರಂಗ ಅವರ ಸುಪುತ್ರರು. ವಿಕ್ರಮ್ ಅವರು ಚದುರ ಅವರ ಸುಪುತ್ರರು. ಹಾಗೆ ದೇವರಾಜ ಅರಸು ಅವರಿಗೆ ದೊಡ್ಡಪ್ಪಾಜಿ ಆಗ್ಬೇಕು, ಚಿಕ್ಕಪ್ಪಾಜಿನ ದೊಡ್ಡಪ್ಪಾಜಿನ ಆಗ್ಬೇಕು. ನನಗೆ ತಪ್ಪಿದ್ರೆ ಕ್ಷಮೆ ಇರಲಿ. ಸೊ ಹಾಗೆ ಅವರ ಜೊತೆನಲ್ಲಿ ಇವತ್ತು ಅವರ ಶ್ರೀಮತಿಯವರು ವಿಜಯಲಕ್ಷ್ಮಿ ಅರಸು ಅವರು ಬಂದಿದ್ದಾರೆ. ಅವರು ನೀವೆಲ್ಲ ನೋಡಿ ಪರಿಚಯ ಮಾಡ್ಕೋಬೇಕಾದ್ದು. ಈಕೆ ಈಕೆ ನೋಡಿದ್ರೆ ಸಾಮಾನ್ಯ ಅಂತ ಕಂಡ್ರು ಅವರು. ನನಗೆ ಗೊತ್ತಿರೋ ಮಟ್ಟಿಗೆ mysuru ಇನಲ್ಲಿ ಮಾತೃ ಮಂಡಳಿ ಸಂಸ್ಥೆ ಬಗ್ಗೆ ತುಂಬಾ ಜನಗಳಿಗೆ ಗೊತ್ತಿದೆ. ಮಾತೃ ಮಂಡಳಿ ಅಂದ್ರೆ ಏನು ಅಂತ. ಮಾತೃ ಮಂಡಳಿ ಸರ್ಕಲ್ ಅಂತೀವಿ, ಮಾತೃ ಮಂಡಳಿ ಶಾಲೆ ಅಂತೀವಿ, ಮಾತೃ ಮಂಡಳಿ ವಿದ್ಯಾಸಂಸ್ಥೆ ಅಂತೀವಿ. ಆ ಸಂಸ್ಥೆಗೆ ಕಾರ್ಯದರ್ಶಿ ಅವರು ಆದಾಗಿಂದಾನು ನಾನು ನೋಡಿದ್ದೆ. ಇವತ್ತವರು ಅಲ್ಲಿ ಸಂಸ್ಥೆಗೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಪದೇ ಪದೇ ವರ್ಷ ವರ್ಷವೂ ಅವರನ್ನು ನಾವು ನೆನಪಿಸಿಕೊಳ್ಳುತ್ತಿದ್ದೇವೆ. ಅವರ ಜನ್ಮ ದಿನವನ್ನು ಯಾವ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂದರೂ ವಿಜೃಂಭಣೆಯಿಂದ ಮಾಡುತ್ತಲೇ ಇದೆ. ಇದು ಯಾಕೆ? ಉತ್ತರ ಸುಲಭ. ಶ್ರೀ ಡಿ ದೇವರಾಜ ಅವರು ಜನರಿಂದಲೇ ಜನನಾಯಕರಾದವರು, ಜನರಿಂದಲೇ ಜನನಾಯಕರಾದವರು. ಅವರು ಮಾಡಿದ ಇಂಪ್ಲಿಮೆಂಟೇಷನ್ಸು ಅವರ ಹೆಸರನ್ನು ಅಜರಾಮರಗೊಳಿಸಿದೆ. ಇಷ್ಟು ಹೆಸರು ಮಾಡಬೇಕಾದ್ರೆ ಏನು ಕಾರಣ ಇದ್ದಿರ್ಬೋದು ಎಂದು ಯೋಚನೆ ಬಂತು ನನಗೆ. ಅವರು ರಾಜಕೀಯ ನಡೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತನೇ ಇಸ್ವಿ ಪ್ರಮುಖವಾದ ಕಾಲಘಟ್ಟ.
ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಕಾಂಗ್ರೆಸ್ ವಿಭಾಗವಾಗಿ ಶ್ರೀಮತಿ ಇಂದಿರಾ ಗಾಂಧಿ ಕಾಂಗ್ರೆಸ್ ಅನ್ನು ನನ್ನ ಅಣ್ಣ ಬೆಂಬಲಿಸಿದರು. ನಮ್ಮ ರಾಜ್ಯಕ್ಕೆ ಇವರೇ ಸರಿಯಾದ ಲೀಡರ್ ಎಂದು ಶ್ರೀಮತಿ ಇಂದಿರಾ ಗಾಂಧಿಗೆ ಅರಿವಾಯಿತು. ರಾಜ್ಯದ ಲೀಡರ್ಶಿಪ್ ಅನ್ನು ತಾವೇ ವಹಿಸಿಕೊಳ್ಳಿ ಎಂದು ಶ್ರೀಮತಿ ಇಂದಿರಾ ಗಾಂಧಿ ಹೇಳಿದಾಗ ನನ್ನ ಅಣ್ಣ ಸಂತೋಷದಿಂದ ಒಪ್ಪಿಕೊಂಡರು. ಅದೇ ಅವಕಾಶವನ್ನು ಸ ಸದುಪಯೋಗ ಮಾಡಿಕೊಂಡು ಅವರು ಇಡೀ ರಾಜ್ಯವನ್ನು ಸುತ್ತಿದರು. ಇಡೀ ರಾಜ್ಯ ಸಾವಿರದ ಎಪ್ಪತ್ತೆರಡನೇ ಚುನಾವಣೆಗೆ ಪೂರ್ವದ ಸಂದರ್ಭವಿದು. ಬಡ ಜನರ, ದೀನರ, ದಲಿತರ, ಹಿಂದುಳಿದವರ, ಪರಿಶಿಷ್ಟ ಜಾತಿ ಉಪಜಾತಿಗಳ, ಕೃಷಿ ಕಾರ್ಮಿಕರ, ಅಲ್ಪಸಂಖ್ಯಾತರ ಇವರ ಜನಸಮುದಾಯವನ್ನು ಗುರುತಿಸಿ ಸೋಷಿಯಲ್ ಇಂಜಿನಿಯರಿಂಗ್ ರೆವಲ್ಯೂಷನ್ಗೆ ಕೈ ಹಾಕಿ ಅವರನ್ನು ಶಕ್ತಿ ಕೇಂದ್ರವನ್ನಾಗಿ ಮಾಡಿ ಅವರನ್ನೆಲ್ಲ ಒಂದುಗೂಡಿಸಿ ಆ ಮೂಲಕ ಕ್ರಾಂತಿಕಾರಕ ಹೆಜ್ಜೆಯನ್ನಿಟ್ಟರು. ಅವರ ಇಟ್ಟ ಅವರ ಈ ಅವರ ಇಟ್ಟ ಈ ಹೆಜ್ಜೆ ತೊಂ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಚುನಾವಣೆಯಲ್ಲಿ ದೊಡ್ಡ ಪರಿಣಾಮ ಬೀರಿತು. ವಿಧಾನಸೌಧಕ್ಕೆ ಬಂದ ಹೊಸ ಶಕ್ತಿ ಯಾವುದು ಎಂದು ಕೇಳಿದರೆ, ಹೊಸದಾಗಿ ಆಯ್ಕೆಯಾಗಿದ್ದ ಹಿಂದುಳಿದ ಸಮುದಾಯದ ತೊಂಬತ್ತು ಮೂರು ಎಂ ಎಲ್ ಎಗಳು. ಆವಾಗ ವಿಧಾನಸ ಚುನಾವಣೆಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು, if I not correct, ಇನ್ನೂರ ಇಪ್ಪತ್ನಾಲ್ಕು ಸಂಖ್ಯೆ ಇತ್ತು. ಅದರಲ್ಲಿ ತೊಂಬತ್ತು ಮೂರು ಜನ ಇಡೀ ಹಿಂದುಳಿದ, ನಾವು ಇವಾಗ ಏನು ಅಹಿಂದ ಅಂತ ಕರಿತೀವಿ, ಅದರಿಂದ ಆಯ್ಕೆಯಾಗಿ ಬಂದುಬಿಟ್ರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.